Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಎಸ್, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಇಲ್ಲಿ ಪ್ರಾಂಶುಪಾಲರು ಅಥವಾ ಸಹ ಶಿಕ್ಷಕರೇ ಅವರ ಸ್ವಂತ ವೈಯಕ್ತಿಕವಾಗಿ ಖರ್ಚು ಮಾಡಿ ಪೆನ್ನಿಗೆ ಅಥವಾ ಪುಸ್ತಕವನ್ನು ಮಕ್ಕಳಿಗೆ ಕೊಡ್ತಕ್ಕಂಥದ್ದು. ಇದರಲ್ಲಿ ಅರ್ಥ ಆಗತ್ತೆ, ಇಲ್ಲಿ ಓದಿರ್ತಕ್ಕಂಥ ಮಕ್ಕಳ ಜೊತೆ ಸಹ ಶಿಕ್ಷಕರು ಮಾನವೀಯತೆಯಿಂದ ಇಲ್ಲಿ ಬದುಕ್ತಕ್ಕಂಥದ್ದು.
ಇಲ್ಲಿ ಸ್ಪೋರ್ಟ್ಸ್ಗೂ ಕೂಡ ತುಂಬ ಆದ್ಯತೆ ನೀಡ್ತಾರೆ. ಕಬಡ್ಡಿ ಆಗಿರ್ಬೋದು, ಖೋ ಖೋ, ವಾಲಿಬಾಲ್ ಎಲ್ಲಕ್ಕೂ ಕೂಡ ತುಂಬ ಆದ್ಯತೆ ನೀಡ್ತಾರೆ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಹಂತದಲ್ಲಿ ಕೂಡ ಪ್ರೈಸಸ್ ಬಂದಿದ್ದಾವೆ ಸರ್.
ಅಷ್ಟಕ್ಕೂ ಕೂಡ ಇವತ್ತು ನಾನು ಬಂದಿರತಕ್ಕಂಥ ಕಾಲೇಜು ಸಂಡೂರು ತಾಲೂಕಿನ ಚೋರ್ನೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು. ಬಹುಶಃ
ಲೈಬ್ರರಿ ನೋಡ್ರಿ, ಲೈಬ್ರರಿ ಟೇಬಲು ಇದು ಜಿಂದಾಲಿಂದ ತುಕಾರಾಮ್ ಸರ್ ಕೊಡಿಸಿರೋದು.
ಇವತ್ತು ಬರ್ತಾವೆ ಸರ್ ಬುಕ್ಸ್.
ಹ್ಞೂ ಹ್ಞೂ
ನಮ್ಮ ಕಾಲೇಜ್ ಉಪನ್ಯಾಸಕರು ಭಾಳ ಶ್ರಮ ಪಡ್ತಾರೆ.
ಹಾಂ
ಭಾಳ ಶ್ರಮ ಅಂದರೆ ಇನ್ನು ಅತಿ ಶ್ರಮ ಪಡ್ತಾರೆ ಸರ್. ಆ ಕ್ಲಾಸ್ ಸ್ಪೆಷಲ್ ಕ್ಲಾಸ್ ತಗೊಂಡು ಮಕ್ಕಳಿಗೆ ಒಂದು ಪ್ರಿಪೇರ್ ಮಾಡ್ತಾರೆ ಸರ್.
ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ಅವರಿಗೆಲ್ಲ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ರು ಮತ್ತು ಉಪನ್ಯಾಸಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಹ್ಞೂ
ಬೇಸಿಕಲಿ ಮಕ್ಕಳಿಗೆ ಏನಾಗ್ತಿದೆ, ಸ್ವಲ್ಪ ಹೈಸ್ಕೂಲು, ಪ್ರೈಮರಿ ಆ ಒಂದು ಸಂದರ್ಭದಲ್ಲಿ ಬರವಣಿಗೆಗಳು ದೋಷ ಕಂಡುಬರ್ತವೆ. ಮತ್ತು ಸ್ವಲ್ಪ ಓದೋದ್ರಲ್ಲೂ ಕೂಡ ಕಂಡುಬರ್ತವೆ. ಮೊದಲನೇ PUC, ಪ್ರಥಮ PUCಗೆ ಬಂದಾಗ ನಾವು ಅದನ್ನು ಗುರುತಿಸ್ತೀವಿ, ಏನೇನು ದೋಷ ಇದೆ ಅವ್ರಿಗೆ, ಏನೇನಿಲ್ಲ ಅಂಥೇಳಿ. ಅದಕ್ಕೆ ತಕ್ಕಂಗೆ ನಾವು ಕ್ಲಾಸನ್ನು ಮಾಡ್ತೀವಿ. ಮಾಡಾದ ನಂತರ ಘಟಕಾಧಾರಿತವಾಗಿ ಪರೀಕ್ಷೆಗಳನ್ನು ಮಾಡ್ತೀವಿ. ಆ ಪರೀಕ್ಷೆಗಳು ಮಾಡಿದ ನಂತರ ಅದರಲ್ಲಿ ಯಾರು ಕಲಿಕೆಯಲ್ಲಿ ಹಿಂದುಳಿತಾರೆ, ಇಲ್ಲಿ ಕನ್ನಡ ಮಾತೃಭಾಷೆ ತುಂಬ ಸುಲಭವಾಗಿರಬೇಕು. ಆದರೆ ಇಲ್ಲಿ ಭಾಷಾಭ್ಯಾಸದಲ್ಲಿ ಬಂದ್ಬಿಟ್ಟು ಗ್ರಾಮರಲ್ಲಿ ಒಂದಷ್ಟು ವರ್ಗ ಸ್ಟೂಡೆಂಟ್ಸ್ ಏನಿದ್ದಾರೆ ಸ್ವಲ್ಪ ವೀಕ್ ಇದ್ದಾರೆ. ಅಲ್ಲಿ ನಾವು ಗುರುತಿಸ್ತೀವಿ. ಗುರುತಿಸಿ ನಾವು ಅಲ್ಲಿ ಅವರಿಗೆ ಪ್ರತ್ಯೇಕವಾದ ತರಗತಿಗಳನ್ನು ತಗೊಳ್ಳೋದು ಅಥವಾ ಅಲ್ಲಿ ಏನು ದೋಷ ಇದೆ ಅವರಿಗೆ ಅದನ್ನು ಗುರುತಿಸೋದು ಅದು ಮಾಡ್ತೀವಿ. ಲ್ಯಾಂಗ್ವೇಜಲ್ಲೇ ಒಂದಷ್ಟು ಸ್ವಲ್ಪ ಸಮಸ್ಯೆಗಳು ಕೂಡ ನಾವು ನೋಡ್ತಾ ಇರ್ತೀವಿ ಹುಡುಗರನ್ನು. ಹಾಗಾಗಿ ಅಂಥ ಮಕ್ಕಳನ್ನು ಆರಿಸ್ಕೊಂಡು ಅವರಿಗೆ ಪ್ರತ್ಯೇಕವಾದ ತರಗತಿಗಳನ್ನು ಮತ್ತು ಅವರಿಗೆ ಪ್ರತ್ಯೇಕವಾಗಿ ಟೆಸ್ಟ್ಗಳನ್ನು ಮಾಡೋದ್ರ ಮೂಲಕ ಅವರನ್ನು ಇಂಪ್ರೂವ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಮಕ್ಕಳಿಗೆಲ್ಲ ಟೆಸ್ಟ್ ಮಾಡೋದ್ರ ಮೂಲಕ, ಸಮ್ಮರಿ ಬರ್ಸೋದ್ರ ಮೂಲಕ, ಜೊತೆಗೆ ಈ ಕ್ವಿಝ್ಗಳೆಲ್ಲ ಮಾಡೋದ್ರ ಮೂಲಕ, ಈ ಕ್ವಿಝಿಂದ ತುಂಬ ಇಂಟ್ರೆಸ್ಟ್ ಕೊಡ್ತಾರೆ, ಕಲಿಕೆಯಲ್ಲಿ ತುಂಬ ಆಸಕ್ತಿ ತೋರಿಸಿದ್ದಾರೆ. ಅದಕ್ಕೆ ನಿಮ್ಮ ಹತ್ರ ಎಲ್ಲ ಎಕ್ಸಾಂಪಲ್ಸ್ ನಾನು ತೊಗೊಂಬಂದು ಇಟ್ಟಿದ್ದೀನಿ ಕೂಡ.
ನೀವು ಹೇಳಿದ್ರೆ ಈ ಥರ ಒಂದಿಷ್ಟು ಎಕ್ಸಾಮ್ಸ್ ಅಥವಾ ಈ ಥರ ಕ್ವಿಜ್ ನಾವು ಮಾಡಿದಾಗ ಮಕ್ಕಳಿಗೆ ಒಂದಿಷ್ಟು ಪೆನ್ನು ಅಥವಾ ಏನೋ ಪ್ರೋತ್ಸಾಹ ಕೊಡಲಿಕ್ಕೆ ಏನಾದ್ರು ಮಾಡ್ತೀವಿ ಅಂತಂದು ಅಂಶ.
ಹೌದು ಸರ್, ಕ್ವಿಝ್ ಎಲ್ಲ ಮಾಡಿದಾಗ ನಾವು ಪೆನ್ ಕೊಡ್ತೀವಿ ಗಿಫ್ಟ್ ಆಗಿ.
ಹ್ಞೂ ಹ್ಞೂ
ಅದರಿಂದ ಮಕ್ಕಳಲ್ಲಿ ಒಂದು ಆಸಕ್ತಿ ಅನ್ನೋದು ಬರ್ತಾ ಹೋಗುತ್ತೆ.
ಹ್ಞೂ
ನೆಕ್ಸ್ಟ್ ಕ್ವಿಝ್ ಮಾಡ್ತೀವಿ ಅಂದ ತಕ್ಷಣ ಅವರಿಗೆ ನೆಕ್ಸ್ಟ್ ನಾವು ಪೆನ್ ತಗೊಳ್ಬೇಕು, ನಾವೊಂದು ಎಲ್ಲ ಟೀಚರ್ಸ್ ಹತ್ರ ಪ್ರಶಂಸೆ ತಗೋಬೇಕು ಅನ್ನೋದಕ್ಕಾದರೂ ಓದ್ತಿದ್ದಾರೆ ಸರ್.
ಹ್ಞೂ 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 ಎಕ್ಸಾಮ್ಸ್ ಬಗ್ಗೆ
ಇನ್ನೇನು ಸರ್, ಮಕ್ಳಿಗೆ ಎಕ್ಸಾಮ್ಸ್ ಹತ್ರ ಬಂತು. ಬಟ್ ನಾವು ಯಾವ ರೀತಿ ಅವ್ರಿಗೆ ಎಫೆಕ್ಟ್ ಆಗ್ತೀವೋ ಅದೇ ಥರ ಅವ್ರಿಗೆ ಹೊಳಿಬೇಕು ಸರ್. ನಾವು ಓದ್ಬೇಕು ಚೆನ್ನಾಗಿ, ನಾವು ಹೆಸ್ರು ತಗೋಬೇಕು. ನಮ್ಮ ಲೆಕ್ಚರ್ಸ್ ನಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೋ ಅದೇ ಥರ ಸಪೋರ್ಟ್ ನಾವು ತಗೊಂಡು ನಾವು ಒಳ್ಳೆ ರಿಸಲ್ಟ್ ತಗೋಬೇಕು ಅಂತಂದು ಅವ್ರ ಮಕ್ಳಿಗೆ ತಿಳಿಬೇಕು ಸರ್.
ನಿಮಗೆ
ಇಲ್ಲ ಸರ್, ನಮಗೆ ಪ್ರಿನ್ಸಿಪಾಲ್ ಸರ್ ಹೇಳ್ಬೇಕಂದ್ರೆ, ನಾನು ಈಗ ಇದು 6ನೇ ವರ್ಷ ನಾನು PU ಕಾಲೇಜಲ್ಲಿ ಲೆಕ್ಚರಾಗಿ ಕೆಲಸ ಮಾಡಿದ್ರೆ. ಇದಕ್ಕಿಂತ ಮುಂಚೆ ಪ್ರೈವೇಟ್ ಕಾಲೇಜಲ್ಲಿ ಒಂದು 2 ವರ್ಷ ಮಾಡಿದ್ದೆ. ಬಟ್ ಇಂಥ ವ್ಯಕ್ತಿತ್ವ ಇರೋಂಥ ಗುಣವಂತ ವ್ಯಕ್ತಿಗಳು ನಾವು ನೋಡಿಲ್ಲ. ಪ್ರಸಾದ್ ಸರ್ ತುಂಬಾ ಅಂದರೆ ತುಂಬ ಮೃದು ಸ್ವಭಾವದವರು, ತುಂಬ ಸಾಫ್ಟ್ ಕಾರ್ನರ್ ಇರುವಂಥ ವ್ಯಕ್ತಿ ಅವರು. ಎಲ್ಲದಕ್ಕೂ ಭಾಳ ಪಾಸಿಟಿವ್ನೆಸ್, ಪ್ರತಿಯೊಂದು ಕೂಡ ಭಾಳ ಸಪೋರ್ಟ್ ಮಾಡ್ತಾರೆ. ನಾವು ಏನೇ ಹೇಳಿದ್ರು ಕೂಡ ಆಯ್ತಪ್ಪ ಓಬಳೇಶ್, ಮಾಡಪ್ಪ ಮಾಡಪ್ಪ ಅಂತೇಳಿ ಪ್ರತಿಯೊಂದು ಭಾಳ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಮತ್ತು ನಮ್ಮ ರಾಜನ್ ಸರ್ ಅಂತೂ ಯಾವತ್ತು ನಮ್ಮನ್ನು ಒಂದು ದಿನ ಕೂಡ ಗೆಸ್ಟ್ ಲೆಕ್ಚರ್ ಥರ ಟ್ರೀಟ್ ಮಾಡಿಲ್ಲ. ಭಾಳ ಫ್ರೆಂಡ್ಲಿ ಆಗಿರ್ತಾರೆ. ಓಬಳೇಶ್ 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 ಅಂತೇಳಿ ತುಂಬ ಕ್ಲೋಸ್ನೆಸ್ ಆಗಿರುತ್ತೆ, ಭಾಳ ಸಜೆಷನ್ ಕೊಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಲೈಕ್ ನಮ್ಗೆ ಒಂಥರ ಫಾದರ್, ಅವ್ರು ನಮ್ಮ ಮಕ್ಳು ಸಮಾನ, ನಾವು ಅವ್ರ ಮಕ್ಳಿದ್ದಂಗೆ ಥರ ಫಾದರ್ ಥರ ನಮಗೆ ಮಕ್ಳ ಥರ ನೋಡ್ತಾರೆ ರಾಜನ್ ಸರ್. ನಮ್ಮ ಸಾರ್ ಕೂಡ ತುಂಬಾ ಒಳ್ಳೆ ವ್ಯಕ್ತಿತ್ವ ಅಂತ ಭಾಳ ಸಪೋರ್ಟ್ ಮಾಡ್ತಾರೆ.
ಎಸ್.
ವಾಟರ್ ಫಿಲ್ಟರ್ ಕೊಟ್ಟಾರ, ವಾಟರ್ ಫಿಲ್ಟರ್ ಆರು ಈಗ ಫಿಟ್ ಮಾಡಿಸ್ತೀವಿ.
ಹ್ಞೂ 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 ಹ್ಞೂ
ಲೈಬ್ರರಿ ನೋಡ್ರಿ, ಲೈಬ್ರರಿ ಟೇಬಲು ಇದು ಜಿಂದಾಲಿಂದ ತುಕಾರಾಮ್ ಸರ್ ಕೊಡಿಸಿರೋದು.
ಹ್ಞೂ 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 ಹ್ಞೂ.
ಇವತ್ತು ಬರ್ತಾವೆ ಸರ್ ಬುಕ್ಸ್.
ಹೀರೋ ಇಬ್ಬರಲ್ಲಿ ಯಾರು ಸರ್?
ಅಲ್ಲಿ ಹೀರೋ ಪ್ರಶ್ನೆ ಬರಲ್ಲ. ಈಗ ನಾನು ಪಾರ್ಟ್ ಟೈಮ್ ಮಾಡಿ 3 ಕಾಲೇಜ್ ಮಾತ್ರ ಮುಗಿಸಿ ಬಂದಿದ್ದೀನಿ. ಮತ್ತು ಹತ್ತಿರ ಪ್ರಿನ್ಸಿಪಲ್ ಆಗಿದ್ದೀನಿ NSS. But ಆದರೆ ನಮ್ಮ ಸಾರು 93 ಬ್ಯಾಚು, ಅವರು ಅನುಭವಸ್ಥರು, ಬೋಧನೆ ಮತ್ತು ವೃತ್ತಿಯಲ್ಲಿ ಉಪನ್ಯಾಸ ವೃತ್ತಿ ಅನುಭವಿಸ್ತಾರೆ. ಅವ್ರಿಗೆ ಪ್ರಮೋಷನ್ ಆಗಿ ಬಂದಿದ್ದಾರೆ. ಜಸ್ಟ್ ಈಗ ಬಂದಿದ್ರೆ ಅವರ ಒಡನಾಟ ನಮಗಿದೆ. ನಾವಿಬ್ಬರೇ ಇರೋದು. ಮೊದಲಿರುವಂಥ ಲೆಕ್ಚರ್ಸ್ ಎಲ್ಲ ಟ್ರಾನ್ಸ್ಫರ್ ಆಗೋದು ಈ ಕಾಲೇಜಿಂದ. ಆದ ಕೂಡ ನಾವು ಗೆಸ್ಟ್ ತಗೊಂಡು ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನಾವು ಒಬ್ಬರು ಹೊಂದಾಣಿಕೆಯಿಂದ ಬ್ಯಾಲೆನ್ಸ್ ಆಗಿ ಹೋಗ್ತೀವಿ. ಮತ್ತು ಅವರು ಅನುಭವಿಸ್ತಾರಿದ್ದಾರೆ, ದೊಡ್ಡ ದೊಡ್ಡ ಬೇರೆ ಬೇರೆ ಕಾಲೇಜಲ್ಲಿ ಕೆಲಸ ಮಾಡೋದು. ನಾನು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಲ್ಲಿ ಕೆಲಸ ಮಾಡೋದು. ಅಲ್ಲಿ ಸುಮಾರು ಸ್ಟ್ರೆಂತು, ಒಂದೊಂದು ಸಬ್ಜೆಕ್ಟ್ 4-4 ಲೆಕ್ಚರ್ಸ್, 100 ಜನ ಅಂತ 4 ಸೆಕ್ಷನ್ ಆರ್ಟ್ಸಿಗೆ. ಅಷ್ಟು ದೊಡ್ಡ ಕಾಲೇಜು. ಶಿವರಾಮ್ ಕಾರಂತ ಓಡಾಡೋದಂಥ ನಡೆದಾಡಂಥ ನೆಲದಲ್ಲೇ ನಾನು ಅಲ್ಲಿಂದ ಬಂದಿದ್ದೀನಿ. ಅದು ಸ್ವಲ್ಪ ಅದು ಸೌತ್ ಕೆನರಾ ಡಿಸಿಪ್ಲಿನ್ ಹೇಗೆ ಅನ್ನೋದ್ರ ಬಗ್ಗೆ ಇಲ್ಲಿ ಅದನ್ನು ಮಕ್ಕಳಿಗೆ ಹೇಳಿ 2024ರಲ್ಲಿ ಇಲ್ಲೇ ಚೌರ್ನೂರಿನ ಟಿ ನಾಯಜ್ ಅನ್ನೋಂಥ ವಿದ್ಯಾರ್ಥಿ ಸೋಷಿಯಾಲಜಿಯಲ್ಲಿ 100ಕ್ಕೆ 100 ಅಂಕ ತಗೊಂಡಾನೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ನಮ್ಮ ಮಕ್ಕಳು ಭಾಗವಹಿಸ್ತಾರೆ, ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನೂ ಇಲ್ಲದಿರುವಂಥ ಒಂದು ಕುಗ್ರಾಮದಲ್ಲಿ ಒಂದು ಹಳೆ ಕಟ್ಟಡವನ್ನು ತೆಗೆದು ಹೊಸ ಬಿಲ್ಡಿಂಗ್ ಮಾಡಲಿಕ್ಕೆ ನಮ್ಮ ಶಾಸಕರು DMF fund, Tukaram sir DMF ಫಂಡಲ್ಲಿ ಹೊಸ ಬಿಲ್ಡಿಂಗ್ ಕೊಟ್ಟಿದ್ದಾರೆ.
ಹ್ಞೂ
ರಾಜ್ಯ ಮಟ್ಟದಲ್ಲಿ ಒಂದು ಬೆಂಚಿಗೆ 3 ವಿದ್ಯಾರ್ಥಿಗಳು ಕೂರುವಂಥ ಒಂದು ಆಸನ ವ್ಯವಸ್ಥೆ ಇದೆ ಅಂದರೆ ನಮ್ಮ ಚೂರ್ನೂರು ಕಾಲೇಜ್.
ಹ್ಞೂ ಹ್ಞೂ
ಯಾವ ಕಾರ್ಪೊರೇಟ್ ಕಾಲೇಜಲ್ಲೂ 3 ಕುಂದಂಥ ವ್ಯವಸ್ಥೆ ಇಲ್ಲ. ಅಂಥದ್ರಲ್ಲಿ ಅದಕ್ಕೆಲ್ಲ ಕಾರಣ ಅಂದರೆ ನಮ್ಮ SBC ಅಧ್ಯಕ್ಷರು ಪರಮೇಶ್ವರನವರು ಮತ್ತು ಎಲ್ಲ ಸಮಿತಿಯವರು, ಗ್ರಾಮಸ್ಥರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಹತ್ರ ಹೋಗಿ ಮಾಡಿ ಬಿಲ್ಡಿಂಗ್ ಆಗಲಿಕ್ಕೆ ಇಷ್ಟು ಸುಸಜ್ಜಿತ ಬಿಲ್ಡಿಂಗಲ್ಲೇ ಕಾಣಿದೆ.
ಹ್ಞೂ
ಅದರಲ್ಲಿ ಈಗ ಪ್ರಾಚಾರ್ಯರಾಗಿರುವಂಥವ್ರು ತುಂಬ ಹಿಂದೆ ಹೋದಂಥ ಶರಣಬಸಯ್ಯ ಅಂತ ಲಾಂಗ್ ಟರ್ಮ್ ಇದ್ದರು ಅವರು, ಅದಕ್ಕಿಂತ ಕೊತ್ಲ ಮೇಡಮ್ ಇದ್ದರು. ಈಗ ಬಸವರಾಜ್ ಸರ್ ಬಂದಿದ್ದಾರೆ. ಅವರು ಹೊಸ ಅನುಭವದಲ್ಲಿ ಈಗ ಅವರು ಇನ್ನು ಮುಂದೆ ಮುಂದುವರಿತಾರೆ. ಅವ್ರ ಬಗ್ಗೆ ಒಂದಿಷ್ಟು ನಮಗೆ ಗೌರವ ಇದೆ, ಅನುಭವ ಇದೆ.
ಹ್ಞೂ ಹ್ಞೂ
ಕಾಲೇಜನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ನಮ್ಮದು ಮೇಗೆ ರಿಟೈರ್ಮೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ರಿಟೈರ್ಮೆಂಟ್ ಮಧ್ಯೆ ನಮ್ಮ ಸೇವೆ ಏನಿದೆ ಅದು ಮಾಡ್ತಾ ಬಂದಿದೆ.
ಕೇವಲ ಇವತ್ತಿಗೂ ನಾನು ನೆನೆಸ್ತಾ ಇದ್ದೀನಿ ನಮ್ಮ ಅಜ್ಜಿನ. ನಾನು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಜ್ಜಿ ನೆನೆಸೇ ನನ್ನ ಕಾರ್ಯಕ್ರಮ ಪ್ರಾರಂಭ ಆಗತ್ತೆ ಸರ್.
ಪ್ರಾರಂಭ ಮಾಡೋದು.
ದೇವರು ನನಗೆ, ನಾನು ದೇವರು ಅದನ್ನೇ ಇಲ್ಲ ಅನ್ನೋದು ಗೊತ್ತಿಲ್ಲ, ನನ್ನ ಅಜ್ಜಿನೇ ನನಗೆ ದೇವರು ಸರ್, ಸುಳ್ಳಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಅಂಥ ಒಂದು ಕಷ್ಟದಲ್ಲಿ ನನ್ನನ್ನು ಬೇರೆಯವ್ರ ಮನೆಯಲ್ಲಿ, ಅಂದರೆ ನಮ್ಮ ಮಾವನ ಮನೆಯಲ್ಲಿ ಮತ್ತು ನಮ್ಮ ಅತ್ತೆ ಮತ್ತು ಅವ್ರ ಮಕ್ಕಳು ಕೊಡ್ತಕ್ಕಂಥ ಒಂದು ಕಾಟ ಏನಿದೆಯಲ್ಲ ಸರ್, ಅದನ್ನೆಲ್ಲ ಸಹಿಸ್ಕೊಂಡು ಬಿಟ್ಟೇ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಬಿಡಲಿಲ್ಲ. ಯಾಕಂದರೆ ಬಿಟ್ಟು ಹೋದ್ರೆ ನನಗೆ ಅಲ್ಲಿನೂ ಊಟ ಇಲ್ಲ ಸರ್, ಸುಳ್ಳಲ್ಲ.
ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ಎರಡು ಹೊತ್ತಿನ ಊಟ ಅವತ್ತಿನ ದಿನದಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಮಾವರು ಚೆನ್ನಾಗಿರೋದ್ರಿಂದ ಅಲ್ಲೇ ನಾನು ಕಲಿತು ಅದೇ ಬೆಣ್ಣೆಕಲ್ಲಿನಲ್ಲಿ ಹಿರಿಯ ಅಂದರೆ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಕೊಟ್ಟೂರಿನ ಹೈಸ್ಕೂಲಲ್ಲಿ ಬಾಲಕರ ಪ್ರೌಢಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಮುಗಿಸಿ ಅಲ್ಲೇ ಕೊಟ್ರೇಶ್ವರ ಕಾಲೇಜಿನಲ್ಲಿ ನಾನು ಡಿಗ್ರಿಯನ್ನು ಮುಗಿಸಿದ್ದೀನಿ.
ಹ್ಞೂ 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 ಹ್ಞೂ
ಅದಕ್ಕಿಂತ ಮುಖ್ಯವಾಗಿ ನಾನು ನೆನೆಸ್ಕೊಳ್ಬೇಕಂದ್ರೆ ಕೊಟ್ರೇಶ್ವರ ಕಾಲೇಜಿನ ಪಕ್ಕದಲ್ಲಿಯೇ ವಿದ್ಯಾಭಿವೃದ್ಧಿ ಫಂಡ್ ಹಾಸ್ಟೆಲ್ ಅಂತ ಇದೆ ಸರ್. ಅದು ಅಲ್ಲಿನ ಕೆಲವು ಜನರು, ಊರಿನ ಜನರು ಬಡ ವಿದ್ಯಾರ್ಥಿಗಳಿಗಾಗಿ ಸ್ಥಾಪಿಸಿದಂಥ ಹಾಸ್ಟೆಲ್ ಇವತ್ತಿಗೂ ಇದೆ.
ಹ್ಞೂ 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 ಹ್ಞೂ
ನಾನು ಇವತ್ತಿಗೂ ನಾನು ಅಲ್ಲಿ ಓದಿರ್ತಕ್ಕಂಥದ್ದು ನೆನಪು ಬರುತ್ತೆ. ಅಲ್ಲಿ ಹೋದರೆ ಅಲ್ಲಿ ಎಲ್ಲ ಹೋಗಿ ಅಡ್ಡಾಡಿ ಬರ್ತೀನಿ ಸರ್ ಅಲ್ಲಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ವಿಸಿಟ್ ಮಾಡ್ತೀರಲ್ಲ.
ಅವತ್ತಿನಿಂದ ಅಲ್ಲಿ ಬೆಳಗ್ಗೆ ಮುದ್ದೆ ಕೊಡ್ತಿದ್ರು ಸರ್, ಮಧ್ಯಾಹ್ನ ಒಂದೇ ಒಂದು ರೊಟ್ಟಿ, ರಾತ್ರಿ ನವಣಕ್ಕಿಯನ್ನು ಊಟ ಮಾಡಿ ನಾನು ಜೀವನ ಮಾಡಿರ್ತಕ್ಕಂಥದ್ದು.
ಹ್ಞೂ
ಕೇವಲ ಒಂದು ಚೀಲ ಜೋಳ ಒಂದು ವರ್ಷಕ್ಕೆ ಊಟ ಕೊಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅಂಥ ಒಂದು ಕಷ್ಟದಲ್ಲಿ ಶಿಕ್ಷಣವನ್ನು ಪಡ್ಕೊಂಡಿದ್ದೀನಿ. ಆಮೇಲೆ ಕೊಟ್ಟೂರು ಏನಿದೆ ಅಲ್ಲ ಸರ್, ನೀವು ಹೇಳ್ದಾಗ ಈಗ ಬಸವಣ್ಣ ಕೊಟ್ರೇಶ ಅಂತಕ್ಕಂಥದ್ದು ಏನಿದೆಯಲ್ಲ, ಇವು ದೈವಿ ಭಕ್ತಿಯ ಒಂದು ಹೆಸರುಗಳು. ಹಾಗಾಗಿ ಕೊಟ್ಟೂರು ಅಂದ ತಕ್ಷಣ ಅಲ್ಲಿ ಒಂದು ಶಿಕ್ಷಣ ಇದೆ, ಧಾರ್ಮಿಕ ಶ್ರದ್ಧೆ ಇದೆ. ಹಾಗಾಗಿ ಶಿಕ್ಷಣ ತೆಲಿಗೆ ಹತ್ತಕ್ಕಂಥದ್ದು ನಾನು ಕೊಟ್ಟೂರಿನಲ್ಲಿ ರಾತ್ರಿ ಸುಮಾರು 12 ಗಂಟೆ ತನಕ ನಾವು ಚಾಲೆಂಜ್ ಮಾಡಿ ಓದ್ತಾ ಇದ್ವಿ ಅವತ್ತಿನಿಂದ.
ಹೋ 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 ಹೋ
ಆಮೇಲೆ ಪ್ರತಿ ಸೋಮವಾರ ಮತ್ತು ಗುರುವಾರ ಕೊಟ್ರೇಶನ ದರ್ಶನ ತೊಗೊಂಡು ಬರ್ತಿದ್ವಿ. ಏನೋ ಒಂದು ಮೈಂಡ್ ಕಾನ್ಸಂಟ್ರೇಷನ್ ಬರುತ್ತೆ ಸರ್ ದೇವರ ಒಂದು ಧ್ಯಾನ ಮಾಡೋದ್ರಿಂದ.
ಬರ್ತದೆ.
ಆ ಒಂದು ಇದನ್ನು ಇವತ್ತಿಗೂ ನಾನು ಆ ಕೊಟ್ರೇಶನ್ ನಾನು ನೆನೆಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇವತ್ತು ನನಗೆ ಆ ಒಂದು ಅನ್ನ ಕೊಟ್ಟಿದೆ ಆ ಒಂದು ಕೊಟ್ರೇಶ ಅಥವಾ ನಮ್ಮ ಕೊಟ್ರೇಶ್ವರ ಕಾಲೇಜ್ ಅಲ್ಲಿರ್ತಕ್ಕಂಥದ್ದು ಅನ್ನ ಕೊಟ್ಟಿರೋದ್ರಿಂದ. ಹಾಗಾಗಿ ಒಂದು ನನ್ನ ಹೆಸರು ಸಹ ನೀವು ಹೇಳಿದ್ರಲ್ಲ, ಇವತ್ತು ನಿಮಗೆಲ್ಲ ಗೊತ್ತಿದೆ, 12ನೇ ಶತಮಾನದಲ್ಲಿ ಒಂದು ಕ್ರಾಂತಿಕಾರಿ ಬೌದ್ಧಿಕ ಕ್ರಾಂತಿಯನ್ನು ಮತ್ತು ಸಾಮಾಜಿಕ ಕ್ರಾಂತಿಯನ್ನು ಮಾಡಿದಂಥ ಬಸವಣ್ಣವರ ಆ ಒಂದು ಹೆಸರನ್ನು ನಮ್ಮ ತಂದೆ ತಾಯಿಗಳು ನನಗಿಟ್ಟಿದ್ದಾರೆ. ಹಾಗಾಗಿ ಅದೇನೋ ಒಂದು ನನ್ನಲ್ಲಿ ಆ ಒಂದು ಮೃದು ಸ್ವಭಾವ ಇರ್ತಕ್ಕಂಥದ್ದು ಸರ್.
ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಬ್ಬ ಮಕ್ಕಳ ತಂದೆ ತಾಯಿಗಳು ಯಾವ ರೀತಿ ಸಹಕರಿಸ್ಬೇಕು ಅಂತಕ್ಕಂಥದ್ದು ಮೆಸೇಜ್ ಕೊಡ್ತೀರಾ?
ಸರ್, ಪರೀಕ್ಷೆ ಹತ್ರ ಬರ್ತಾ ಇದ್ದಾವೆ, ಒಳ್ಳೆಯ ರಿಸಲ್ಟ್ ಬರಬೇಕು ಅನ್ನೋದು. ಒಳ್ಳೆಯ ರಿಸಲ್ಟ್ ಬಂದರೆ ತಂದೆ ತಾಯಿಗಳಿಗಿಂತ ಮೊದಲು ನಮ್ಮ ಉಪನ್ಯಾಸಕರು ನಾವು ಸಂತೋಷ ಪಡ್ತೀವಿ ಸರ್. ಆ ಒಳ್ಳೆಯ ರಿಸಲ್ಟ್ ಬಂದಂಥ ವಿದ್ಯಾರ್ಥಿಗಳನ್ನು ನಾವು ಪ್ರತಿಭಾ ಪುರಸ್ಕಾರ ಅಂತ ಮಾಡಿ ನಮ್ಮ SDMC ಸ್ವಲ್ಪ ಹಣವನ್ನು ಅಥವಾ ಬೇರೆ ಒಂದು ಗಿಫ್ಟ್ ರೂಪದಲ್ಲಿ ಆ ವಿದ್ಯಾರ್ಥಿಗಳ ಎದುರಿಗೆ ಅವ್ರಿಗೆ ಆ ಒಂದು ಪ್ರೈಸನ್ನು ಕೊಡುವುದರ ಮೂಲಕ ಉಳಿದ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಬರಬೇಕಲ್ಲ, ಆ ರೀತಿ ಪ್ರತಿ ವರ್ಷ ನಾವು ಆರಂಭದಲ್ಲಿ ಆ ಒಂದು ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ಪಂಚಾಯತಿಯರು ಸಹ ಆ ಪ್ರತಿಭಾ ಪುರಸ್ಕಾರದ ಮೂಲಕ ಅವರಿಗೂ ಸಹ ಸುಮಾರು ಎಷ್ಟು ಸರ್, ಒಂದೊಂದು ಫಸ್ಟು ಸೆಕೆಂಡ್ ಬಂದಂಥ ಅವರಿಗೆ ಆ ಅಮೌಂಟು ಕ್ಯಾಶ್ ಪ್ರೈಸ್ ಸಹ ಕೊಟ್ಟಿದ್ದಾರೆ ಸರ್.
ಹ್ಞೂ
ನಾವು ಸಹ ಹೇಳ್ತೀವಿ, ನಮ್ಮ ಹುಡುಗರಿಗೆ ಕೊಡಬೇಕು ನೀವು, ಹಿಂಗೆ ಮಾಡಿದಾಗ ಊರ್ನರ್ ಸರ್ ಅದೊಂದು ಶ್ರಮ ವಹಿಸಿ ಹೋದ ಸಲ 2 ವಿದ್ಯಾರ್ಥಿಗಳಿಗೆ ನಮ್ಮ ಕ್ಯಾಶ್ ಪ್ರೈಸ್ ಕೊಟ್ಟಿದ್ದಾರೆ ಸರ್ ಗ್ರಾಮ ಪಂಚಾಯತಿಯವರು.
ಹ್ಞೂ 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 ಹ್ಞೂ
ನಾವು ಸಹ ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ ವಿದ್ಯಾರ್ಥಿಗಳಿಗೆ.
ಹ್ಞೂ ಹ್ಞೂ.
ಹಾಗಾಗಿ ಹೆಚ್ಚಿನ ರಿಸಲ್ಟ್ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ನಿಮ್ಮ ಮುಂದೆ ಈ ಮೂಲಕ ಅಪ್ಪು TV ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಭಾಳಷ್ಟು ತಂದೆ ತಾಯಿಗಳು ಈ ಟೈಮಲ್ಲಿ ಕೂಡ TV ನೋಡ್ತಾ ಇರ್ತಾರೆ, ಸೀರಿಯಲ್ ನೋಡ್ತಾ ಇರ್ತಾರೆ. ಅದರಲ್ಲಿ ಕೂಡ ಕೆಲವು ತಂದೆ ತಾಯಿಗಳು ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೆ. ಬಹುಶಃ ಅಂಥ ತಂದೆ ತಾಯಿಗಳು ಪೋಷಕರಿದ್ದರೂ ಕೂಡ ಮಕ್ಕಳಿಗೆ ಎಲೆಕ್ಷನ್ ಪರೀಕ್ಷೆ ಟೈಮಲ್ಲಿ ಆ ಥರದ್ದು ಕೂಡ ಅವರು ಕಡಿವಾಣ ಹಾಕ್ಬೇಕಾ ಅಂತಕ್ಕಂಥದ್ದು.
ಸರ್, ನಾನು ಪೇರೆಂಟ್ಸ್ ಮೀಟಿಂಗ್ನಲ್ಲಿ ಹೇಳ್ತೀನಿ ಇದನ್ನು, ಮಕ್ಕಳು ನೀವು ಓದ್ರಿ ಅಂತ ಹೇಳಿ ನೀವು TV ನೋಡೋದಲ್ಲ ಅಂತ ಹೇಳಿ, ಮಕ್ಕಳನ್ನು ಓದಿಸ್ಲಿಕ್ಕೆ ಹೇಳಿ ನೀವು TV ನೋಡೋದಲ್ಲ, ನೀವು TV off ಮಾಡಿ ನೀವು ಏನಾದರೂ ಓದ್ಕೊಂತ ಕೊಡ್ರಿ, ಏನು ಮಾಡ್ತಾರೆ ಏನಿಲ್ಲ ಅಂತ ನೋಡಿ. ಇದೇ ರೀತಿಯಾಗಿ ನಾನು ತಾಯಂದಿರಿಗೆ ಮತ್ತು ಅವರ ತಂದೆಂದಿರಿಗೆ ಹೇಳಿದ್ದೀನಿ, ಮಕ್ಕಳು ಓದುವಾಗ ನೀವು TV ಹಚ್ಚಬಾರ್ದು, ಮಕ್ಕಳು ಕಾಲೇಜಿಗೆ ಬಂದಾಗ ನೀವು ಬೇಕಾದ್ರೆ TV ನೋಡಿರಿ, ಮಕ್ಕಳಿದ್ದಾಗ ಮಾತ್ರ ಅವ್ರ ಗಮನ TV ಕಡೆ ಹೋಗುತ್ತೆ. ಏ ರೂಮ್ನಾಗ ಓದ್ತದಳೆ ನಾವು TV ನೋಡ್ತೀವಿ ಅಂದ್ರೆ ಧಾರಾವಾಹಿ ನೋಡ್ತೀನಿ ಅಂದ್ ಬ್ಯಾಡ್ರಿ, ನೀವು TV off ಮಾಡಿರಿ, ದಯಮಾಡಿ TV off ಮಾಡಿರಿ ಪರೀಕ್ಷಾ ಟೈಮ್ನಲ್ಲಿ ಅಂತ ಮೊನ್ನೆ ನಾನು ಪೇರೆಂಟ್ಸ್ ಮೀಟಿಂಗ್ನಲ್ಲಿ ಹೇಳಿರ್ತಕ್ಕಂಥದ್ದು ಸರ್ ಇದನ್ನ.
ಹ್ಞೂ ಹ್ಞೂ.
ಹಾಗಾಗಿ ಸ್ವಲ್ಪ TV ಮೊಬೈಲಿಂದ ನಿಮ್ಮ ಮಕ್ಕಳನ್ನು ದೂರ ಇಡ್ರಿ ಅಂತಕ್ಕಂಥ ಮಾತನ್ನು ಸಹ ನಾನು ಹೇಳಿರ್ತೇನೆ
ತಮ್ಮ ಸಹ ಶಿಕ್ಷಕರು ಹೇಳಿದರು, ಈ ಸಾರಿ ಫಲಿತಾಂಶ ಯಾವ ಮಟ್ಟಕ್ಕೆ ನಿರೀಕ್ಷೆ ಮಾಡ್ತಾರೆ ಅಂದಾಗ ಕೆಲವರೆಲ್ಲ ಭಾವನೆಯಲ್ಲಿ ಅವರವ್ರ ಭಾವನೆಯಲ್ಲಿ ಹೇಳಿದರು. ತಾವು ಯಾವ ಒಂದು ನಿರೀಕ್ಷೆನ ಇದು ಮಾಡ್ತಾ ಇದ್ದೀರಾ ಫಲಿತಾಂಶದ ಬಗ್ಗೆ ಈ ವರ್ಷ?
ಸರ್. ನನ್ನ ಈ ವರ್ಷ ಫಲಿತಾಂಶ ಟೋಟಲಿ ನಾನು ಪರ್ಸೆಂಟೇಜ್ನಲ್ಲಿ ಹೇಳ್ಬೇಕಂದ್ರೆ ಸರ್ ಒಂದು 70-75 ಆಗ್ಬೋದು ಅಂತ ಅನಿಸುತ್ತೆ ಸರ್. ಉಳಿದಂತೆ ನಾನು ಹೇಳಿದ್ನಲ್ಲ ಸರ್, ಟಾಪರ್ ಒಂದು 4-5 ಹುಡುಗರು ಟಾಪರ್ ಅದಾರೆ ಸರ್. ನಮಗೆ ಸುಮಾರು ಡಿಸ್ಟಿಕ್ಕಿಗೆ ಫಸ್ಟ್ ಬರ್ಬೋದು ಅಂತ ನನ್ನ ಒಂದು ಅಭಿಲಾಷೆ ಇದೆ. ನಾನು ಸಹ ಅಷ್ಟೇ ಶ್ರಮ ವಹಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳಿಗೆ.
ಹ್ಞೂ
ನಮ್ಮ ಉಪನ್ಯಾಸಕರು ಸಹ ಶ್ರಮ ವಹಿಸ್ತಾರೆ. ಔಟ್ ಆಫ್ ಔಟ್ ತೆಗಿಲಿಕ್ಕೆ ಅವರಿಗೆ ಪ್ರಯತ್ನವೂ ಮಾಡಿಸ್ತಾ ಇದೀವಿ ಸರ್, ಸುಳ್ಳಲ್ಲ. ಆಮೇಲೆ ಈಗ ಮೊನ್ನೆ ಏನು ಈಗ ಪ್ರಿಪ್ರೇಟ್ರಿ 2 ಪ್ರಿಪ್ರೇಟ್ರಿ ಎಕ್ಸಾಮ್ ನಡೆದಿದಾವಲ್ಲ, ನಾವೆಲ್ಲ ಡಿಸ್ಕಸ್ ಮಾಡ್ತಿರ್ತೀವಿ. ಆ ಪೇಪರ್ ವ್ಯಾಲ್ಯೂಯೇಷನ್ ಮಾಡಿ ಮಕ್ಕಳಲ್ಲಿ ಏನು ತಪ್ಪು ಮಾಡಿದಾರೆ ಅಂತಕ್ಕಂಥದ್ದು ಸಹ ಅವರಿಗೆ ತಿಳಿ ಹೇಳಿಸ್ತಾ ಇದ್ದೀವಿ sir.
Thank you sir, ಧನ್ಯವಾದಗಳು.
Okay sir, okay. Appu TVಗೆ ಧನ್ಯವಾದಗಳು ಸರ್.